ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, ಇಮ್ಮಡಿ ಪುಲಿಕೇಶಿ, ಆಹಾ ಎಂತಹ ವರ್ಚಸ್ಸು, ಎಂತಹ ತೇಜಸ್ಸು! ಅವನಿಗೆ ಅವನೇ ಸಾಟಿ. ಈ ಕನ್ನಡ ಮಣ್ಣಿನ ಕುಲತಿಲಕ, ಕನ್ನಡ ಭಾಷೆಯ ಬಗ್ಗೆ ಅಪಾರವಾದ ಗೌರವವಿಟ್ಟವನು, ಕನ್ನಡವನ್ನ ಇಡೀ ಭರತಖಂಡಕ್ಕೆ ಪರಿಚಯಿಸಿದವನು, ಇಡೀ ಭಾರತದಲ್ಲೇ ಅತಿ ದೊಡ್ಡ ಸಾಮ್ರಾಜ್ಯ ಕಟ್ಟಿದ್ದ ಪ್ರಭು ಪುಲಿಕೇಶಿಯ ಸಾಧನೆಗಳನ್ನ, ಅವನ ವ್ಯಕ್ತಿತ್ವಗಳನ್ನ ಹಾಗೂ ಅವನ ಸಾವು ಹೇಗಾಯಿತು ಅನ್ನೋ ರೋಚಕ ಸಂಗತಿಗಳನ್ನ ನಾವಿಲ್ಲಿ ತಿಳ್ಕೊಂಬರೋಣ. ಅದಕ್ಕೂ ಮೊದಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಾರಿಸಿ ಲೈಕ್ ಕೊಡೋದನ್ನು ಮರಿಬೇಡಿ. ಪುಲಿಕೇಶಿಯ ಹುಟ್ಟಿನ ಹೆಸರು ಎರೆಯ. ಅವನನ್ನ ಪ್ರಜೆಗಳು ಎರೆಯತಿಯಾಡಿಗಳು, ಎರಜ ಅಂತ ಕರೆದಿರೋದುಂಟು. ಪುಲಿಕೇಶಿಯ ಸಾಧನೆಗಳು ಅತ್ಯಂತ ಎತ್ತರವಾದವು. ಬಾದಾಮಿ, ಐಹೊಳೆ, ಪಟ್ಟದಕಲ್ಲುಗಳಲ್ಲಿ ಅದೆಷ್ಟು ಶಿಲಾಕೃತಿಗಳನ್ನು ರಚಿಸಲ್ಪಟ್ಟವನು, ಅದೆಷ್ಟು ಶಿವಾಲಯಗಳು ಹಾಗೂ ಹಿಂದೂ ದೇವಾಲಯಗಳ ನಿರ್ಮಾಣ ಮಾಡಿಸಿದವನು. ಕೆಲವು ನಶಿಸಿ ಹೋದರೆ ಇನ್ನು ಕೆಲವನ್ನ ಈಗಲೂ ಕಾಣಬಹುದು. ಅವನ ಸಾಮ್ರಾಜ್ಯದಲ್ಲಿ 100ಕ್ಕೂ ಹೆಚ್ಚು ಬೌದ್ಧ ಮಠಗಳಿದ್ದುವು. 5000ಕ್ಕೂ ಹೆಚ್ಚು ಸನ್ಯಾಸಿಗಳು ಇದ್ದರು. ಅವರು ಗುರುಕುಲಗಳನ್ನು ನಡೆಸುತ್ತಿದ್ದರು. ಪುಲಿಕೇಶಿ ವಿಷ್ಣು ಭಕ್ತ. ವಿಷ್ಣುವಿನ ಅವತಾರವಾದ ವರಾಹವನ್ನ ತನ್ನ ಸಾಮ್ರಾಜ್ಯದ ಲಾಂಛನವಾಗಿ ರೂಪಿಸಿದವನು. ಇನ್ನು ಬಾದಾಮಿಯಲ್ಲಿ ಗುಹಾಂತರ ದೇವಾಲಯಗಳೇ ಹೆಚ್ಚಾಗಿ ಕಂಡುಬರುತ್ತವೆ. ಪುಲಿಕೇಶಿಯ ಕಾಲದಲ್ಲೇ ಕುದುರೆ, ಆನೆಗಳನ್ನು ಥೈಲ್ಯಾಂಡ್ ಹಾಗೂ ಕಾಂಬೋಡಿಯಾ ದೇಶದಿಂದ ಆಮದು ಮಾಡಿಕೊಳ್ಳುತ್ತಿದ್ದ. ಪುಲಿಕೇಶಿ ಸೈನ್ಯದಲ್ಲಿ ನೌಕಾಪಡೆಯನ್ನ ರಚನೆ ಮಾಡ್ತಾನೆ. ಅದು ಪಶ್ಚಿಮ ತಟಗಳನ್ನ ಹೊರಗಿನ ದಾಳಿಗಳಿಂದ ರಕ್ಷಣೆ ಮಾಡಲು ನೌಕೆಗಳನ್ನ ಸಿದ್ಧತೆ ಮಾಡಿಸ್ತಾನೆ. ಮೊದಲಿಗೆ ಒಂದು ಹಡಗಿನಿಂದ ಪ್ರಾರಂಭಿಸಿದ ಪುಲಿಕೇಶಿ ತನ್ನ ಪಡೆಗಳಿಗೆ ತರಬೇತಿ ನೀಡಿ ನಂತರ ಒಂದು ಹಡಗು ಎರಡಾಗಿ, ಎರಡು ನಾಲ್ಕಾಗಿ, ನಾಲ್ಕು ಹತ್ತಾಗಿ, 10 50ಆಗಿ, 50ರಿಂದ ಸುಮಾರು 100 ಹಡಗುಗಳನ್ನು ಪುಲಿಕೇಶಿ ತನ್ನ ಜಲಮಾರ್ಗದಲ್ಲಿ ನಿಲ್ಲಿಸ್ತಾನೆ. ಇದು ಪಲ್ಲವರಿಗೆ ನಡುಕ ಹುಟ್ಟಿಸುತ್ತೆ. ಪುಲಿಕೇಶಿ ಸ್ವತಃ ತಾನೇ ಜಲಮಾರ್ಗಗಳ ಯುದ್ಧವನ್ನು ಅಭ್ಯಾಸ ಮಾಡ್ತಾನೆ. ಬಲಿಷ್ಠ ಸೇನೆ ಹೊಂದಿದ್ದ ರಾಜ ಹರ್ಷವರ್ಧನ ಪುಲಿಕೇಶಿಯ ಮೇಲೆ ಯುದ್ಧ ಸಾರಿದ್ದ. ಆದರೆ ಪುಲಿಕೇಶಿಯನ್ನ ಪರಾಭವಗೊಳಿಸೋಕೆ ಸಾಧ್ಯವಾಗಲಿಲ್ಲ. ಹರ್ಷವರ್ಧನನೊಂದಿಗೆ ನಡೆದ ಯುದ್ಧ ಒಪ್ಪಂದದಲ್ಲಿ ಅಂತ್ಯವಾಗುತ್ತೆ. ಆ ಒಪ್ಪಂದ ಪುಲಿಕೇಶಿಯನ್ನ ಇಡೀ ಭಾರತ ವಶ ಮಾಡಿಕೊಳ್ಳುವ ಕಾರ್ಯದಿಂದ ಹಿಂದೆ ಸರಿಸುತ್ತೆ. ಒಪ್ಪಂದದ ಪ್ರಕಾರ ಹರ್ಷವರ್ಧನ ತಾನೆಂದಿಗೂ ದಕ್ಷಿಣದ ಮೇಲೆ ಹಾಗೂ ಪುಲಿಕೇಶಿ ಉತ್ತರದ ಮೇಲೆ ಆಕ್ರಮಣ ಮಾಡುವ ಹಾಗಿರಲಿಲ್ಲ. ಅಲ್ಲಿಗೆ ಉತ್ತರ ಭಾರತದ ಪುಲಿಕೇಶಿಯ ದಂಡಯಾತ್ರೆ ನಿಂತು ಹೋಗುತ್ತೆ. ಇಲ್ಲವಾದಲ್ಲೇ ಇಡೀ ಭಾರತವೇ ಕನ್ನಡಿಗ ಪುಲಿಕೇಶಿಯ ಪಾದದ ಬಳಿ ಇರುತ್ತಿತ್ತು. ಆದರೂ ಭಾರತದ ಮುಕ್ಕಾಲು ಭಾಗ ಪುಲಿಕೇಶಿಯ ಅಧೀನದಲ್ಲಿತ್ತು. ಯುದ್ಧ ಬಿಟ್ಟು ಸಂಧಾನಕ್ಕೆ ಬಂದವರನ್ನ ಪುಲಿಕೇಶಿ ಎಂದೂ ಅವಮಾನಿಸುತ್ತಿರಲಿಲ್ಲ, ಅವರ ಮೇಲೆ ಅಹಂಕಾರ ತೋರಿಸುತ್ತಿರಲಿಲ್ಲ. ದಕ್ಷಿಣ ಭಾರತದ ಕೀರ್ತಿ ಹೊತ್ತ ಪುಲಿಕೇಶಿಗೆ ಸ್ವತಃ ಹರ್ಷವರ್ಧನನೇ ದಕ್ಷಿಣ ಪಥೇಶ್ವರ ಎಂಬ ಬಿರುದನ್ನು ಕೊಡ್ತಾನೆ. ತನ್ನ ಸ್ವಾಭಿಮಾನಕ್ಕೆ ಯುದ್ಧ ಮಾಡಿದವನೇ ಹೊರತು ಉತ್ತರ ಭಾರತವನ್ನು ವಶ ಮಾಡಿಕೊಳ್ಳಬೇಕು ಅನ್ನೋ ದುರಾಲೋಚನೆ ಕೂಡ ಇರಲಿಲ್ಲ. ಹೀಗಾಗಿ ಉತ್ತರ ಹಾಗೂ ದಕ್ಷಿಣ ಭಾರತಗಳ ನಡುವೆ ಶಾಂತಿ ಕೂಡ ಏರ್ಪಟ್ಟಿತ್ತು. ಹಾಗೆ ತನ್ನ ತಮ್ಮ ಕುಬ್ಜ ವಿಷ್ಣುವರ್ಧನನನ್ನ ವೆಂಗಿಯ ರಾಜನನ್ನಾಗಿ ಮಾಡ್ತಾನೆ. ಈ ಮೂಲಕ ಚಾಲುಕ್ಯ ಶಾಖೆ ವೆಂಗಿಗೆ ವಿಸ್ತಾರಗೊಂಡು ಮುಂದೆ ವೆಂಗಿ ಚಾಲುಕ್ಯ ವಂಶ ಕೂಡ ಉದಯವಾಗುತ್ತೆ. ನೂರಾರು ಆನೆಗಳು, ಸಾವಿರಾರು ಕುದುರೆಗಳನ್ನು ಒಳಗೊಂಡ ಚಾಲುಕ್ಯರ ಸೇನೆ ಬೃಹತ್ತಾಗಿತ್ತು. ಇನ್ನು ಪುಲಕೇಶಿ ಪದದ ಅರ್ಥ ನೋಡೋದಾದ್ರೆ, ಪುಲಿ ಅಂದ್ರೆ ಹುಲಿ ಎಂದು, ಕೇಶಿ ಅಂದ್ರೆ ಕೂದಲು, ಹುಲಿಯ ಕೂದಲುಳ್ಳವನೆಂಬ ಅರ್ಥವನ್ನ ಕೊಡುತ್ತೆ ಪುಲಕೇಶಿ ಎಂಬ ಹೆಸರು. ಅದು ಕ್ರಿಸ್ತಶಕ 642. ಪುಲಕೇಶಿ ಮಹಾರಾಜನಿಗೆ ಆಗಲೇ ವಯಸ್ಸಾಗಿತ್ತು. ಪುಲಕೇಶಿಯ 4 ಜನ ಮಕ್ಕಳು ರಾಜ್ಯಕ್ಕೆ ಕಿತ್ತಾಡುತ್ತಿದ್ದರು. ಆದಿತ್ಯವರ್ಮ, ಚಂದ್ರಾದಿತ್ಯ, ವಿಕ್ರಮಾದಿತ್ಯ ಹಾಗೂ ಜಯಸಿಂಹ. ಪುಲಿಕೇಶಿಗೆ ಆರೋಗ್ಯ ಕೂಡ ಹದಗೆಟ್ಟಿತ್ತು. ಹೀಗಿರುವಾಗ ಪಲ್ಲವರ ದೊರೆ ನರಸಿಂಹವರ್ಮ ವಾತಾಪಿಯ ಮೇಲೆ ದಾಳಿ ಮಾಡಲು ತಯಾರಿ ನಡೆಸಿದ್ದ. ಅದೇ ದಾಳಿಯಲ್ಲಿ ಪುಲಿಕೇಶಿಯ ತಮ್ಮ ಕುಬ್ಜ ವಿಷ್ಣುವರ್ಧನನನ್ನ ಕೊಲೆ ಮಾಡಿದ್ರು. ಪುಲಕೇಶಿಯ ಬಲ ಆಗಲೇ ಕಡಿಮೆಯಾಗಿತ್ತು. ನರಸಿಂಹವರ್ಮ ಪುಲಕೇಶಿಯನ್ನ ಬಂಧಿಸಬೇಕೆಂದು ಪಣ ತೊಟ್ಟಿದ್ದ. ಪಲ್ಲವರ ಸೇನೆ ಆಗಲೇ ಬಾದಾಮಿಯನ್ನ ವಶಪಡಿಸಿಕೊಂಡಿತ್ತು. ಪುಲಕೇಶಿಯಲ್ಲಿ ಶಕ್ತಿಹೀನವಾಗಿತ್ತು. ಪಲ್ಲವರ ಆಕ್ರಮಣವನ್ನ ತನ್ನ ತಮ್ಮನ ಸಾವನ್ನ ಸಹಿಸದೆ ಯುದ್ಧಕ್ಕೆ ನುಗ್ಗಲು ಕತ್ತಿ ಹಿಡಿದು ನಿಂತು ಬಿಟ್ಟ. ಆಗಲೇ ಅವನ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ಕತ್ತಿ ಹಿಡಿದು ನಿಂತಿದ್ದ ಪುಲಕೇಶಿಯನ್ನ ಬಂಧಿಸಲು ಬಂದ ನರಸಿಂಹವರ್ಮ ಒಮ್ಮೆಲೆ ದಿಗ್ಭ್ರಾಂತನಾಗಿ ಹೋಗಿದ್ದ. ಯಾಕಂದ್ರೆ ಕೋಪದಿಂದ ಕುದಿಯುತ್ತಿದ್ದ ಪುಲಿಕೇಶಿಯ ಕಂಗಳಲ್ಲಿ ಬೆಂಕಿ ಇತ್ತು, ಮುಖದಲ್ಲಿ ರೋಷಾವೇಶ ತುಂಬಿತ್ತು. ವೀರನಂತೆ ನಿಂತಿದ್ದ, ಆದರೆ ಅವನಲ್ಲಿ ಪ್ರಾಣವೇ ಇರಲಿಲ್ಲ. ಅದನ್ನ ನೋಡಿದ ನರಸಿಂಹವರ್ಮ ಒಮ್ಮೆಲೆ ಮರುಗಿದ್ದ. ಎಂತಹ ವೀರ, ಮುಪ್ಪಿನ ಕಾಲದಲ್ಲೂ ಎಂತಹ ತೇಜಸ್ಸು, ನೀನು ಬದುಕಿದ್ದಾಗಲೇ ನನ್ನಿಂದ ಬಂಧಿಸಲು ಆಗಲಿಲ್ಲ ಎಂದು ನರಸಿಂಹವರ್ಮ ಕಂಬನಿ ಮಿಡಿದಿದ್ದ. ಪುಲಕೇಶಿ ಯುದ್ಧದಲ್ಲಿ ಸೋತು ಹತನಾದನು ಎಂದು ಕೆಲವರು ಹೇಳಿದರು. ನಿಜವಾಗಿಯೂ ಪುಲಕೇಶಿ ಸೋತಿರಲಿಲ್ಲ, ಯಾರ ಕೈಯಿಂದಲೂ ಕೊಲ್ಲಲ್ಪಡಲಿಲ್ಲ. ಅವನು ವೀರ ಸ್ವರ್ಗ ಸೇರಿದ್ದ. ನಂತರ 13 ವರ್ಷಗಳ ಕಾಲ ಪಲ್ಲವರು ಬಾದಾಮಿಯನ್ನ ಆಳಿದರು. ನಂತರ ಪುಲಕೇಶಿಯ ಮೂರನೇ ಮಗ ವಿಕ್ರಮಾದಿತ್ಯ ಬಾದಾಮಿಯನ್ನ ಪುನಃ ಪಲ್ಲವರಿಂದ ವಶಪಡಿಸಿಕೊಂಡು ಚಾಲುಕ್ಯ ಸಾಮ್ರಾಜ್ಯವನ್ನ ಮತ್ತೆ ಸ್ಥಾಪಿಸಿ ಆಡಳಿತ ನಡೆಸ್ತಾನೆ. ಸತತ 33 ವರ್ಷಗಳ ಕಾಲ ಆಡಳಿತ ನಡೆಸಿದ ಪುಲಕೇಶಿ ಅದ್ವಿತೀಯ ಶಕ್ತಿ ಸಾಮರ್ಥ್ಯ ಹೊಂದಿದ್ದ ಕನ್ನಡದ ನೆಲದರಸ, ವೀರಾವೇಶಿ ನಮ್ಮ ಪುಲಿಕೇಶಿ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾಯಿರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.